ಆಗಲಿ, ಆಗಲಿ. ದಲಿತ ಮುಖ್ಯಮಂತ್ರಿ ಆಗಲಿ. ದಲಿತ ಮುಖ್ಯಮಂತ್ರಿ ಆಗಲಿ.
ಸಾಹೇಬ್ರೆ, ಈಗ ನಾವು ಮಾಧ್ಯಮ ಸಂಘದಿಂದ ಬಂದಿದ್ವಿ. ಇದುವರೆಗೂ 76 ವರ್ಷ ಆಗಿದೆ ಸಂವಿಧಾನ ಜಾರಿಯಾಗಿ, ಇದುವರೆಗೂ ಈ ದೇಶದಲ್ಲಿ ಒಬ್ಬ ಪ್ರಧಾನಿ ಮಾಡಲಿಲ್ಲ. ಅಟ್ಲೀಸ್ಟ್ ಕರ್ನಾಟಕ ರಾಜ್ಯದಲ್ಲಾದ್ರೂ ಇಷ್ಟು ಜನ ಸಮರ್ಥರಿದ್ದಿ, ತಾವು ಸಮರ್ಥರಿದ್ದಿ, ತಮ್ಮ ಹೆಸರು ಕೂಡ ಮುಖ್ಯಮಂತ್ರಿ ಒಂದು ಇದರಲ್ಲಿ ಹೆಸರಲ್ಲಿ ಇದೆ, ಲಿಸ್ಟ್ ಅಲ್ಲಿ ಇದೆ. ಆದ್ರೆ ನಾವು ನಿಮ್ಮನ್ನು ಸಪೋರ್ಟ್ ಮಾಡ್ತೀವಿ. ನೀವಾಗ್ಬೋದು, ಪಕ್ಕದಲ್ಲಿ ಮಹದೇವಪ್ಪ ಅವರು ಆದ್ರೂ ಆಗ್ಬೋದು. ಒಟ್ಟಿನಲ್ಲಿ ದಲಿತರಲ್ಲಿ ಎಲ್ಲರೂ ಸಮರ್ಥರಿದ್ರಿ. ಈ ಸಾರಿ ತಾವೆಲ್ಲರೂ ಕೂಡ ಎಐಸಿಸಿ ಒಂದು ಶಿಫಾರಸು ಮಾಡಿ ದಲಿತರಲ್ಲಿ ಯಾರಾದ್ರೂ ಒಬ್ಬರನ್ನ ಮುಖ್ಯಮಂತ್ರಿ ಮಾಡಬೇಕು. ಯಾಕಂದ್ರೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದಲಿತ ಪರವಾಗಿ ಕೆಲಸ ಮಾಡ್ತಾರೆ. ಅವರೇ ಕಂಟಿನ್ಯೂ ಆಗೋದಾದ್ರೆ ನಮ್ದು ಅಡ್ಡಿ ಇಲ್ಲ. ಆದ್ರೆ ಬದಲಾವಣೆ ಆಗ್ಬೇಕನ್ನುವಂತ ಒತ್ತಾಯ ಇರೋದ್ರಿಂದ, ಎಲ್ಲ ಕಡೆ ಅದು ಚಾಲ್ತಿಯಲ್ಲಿರೋದ್ರಿಂದ ಈ ಸಾರಿ ಒಬ್ಬ ದಲಿತರನ್ನ ಮುಖ್ಯಮಂತ್ರಿ ಮಾಡಲೇಬೇಕು. ಸೊ ಅದು ಮೊದಲನೇ ತಾವಿದ್ದೀರಿ, ಆಮೇಲೆ ಖರ್ಗೆ ಸಾಹೇಬ್ ಇದ್ದಾರೆ, ಕೆ.ಎಚ್. ಮುನಿಯಪ್ಪ ಇದ್ದಾರೆ. ನಿಮ್ಮಲ್ಲಿ ಒಂಬತ್ತು ಜನ ಯಾರಾದ್ರೂ ಸರಿ ಸರ್, ಒಟ್ಟಲ್ಲಿ ದಲಿತರ ಪರವಾಗಿರ್ಬೇಕು, ದಲಿತ ಹಿತ ಕಾಯುವಂತ ಒಬ್ರು ಮುಖ್ಯಮಂತ್ರಿ ಆಗಬೇಕು. ಇದೇ ನಮ್ಮ ಒತ್ತಾಯ.
ಓಕೆ, ನಿಮ್ಮ ರಾಷ್ಟ್ರದ
ದಯಮಾಡಿ.
ಅವ್ರಿಗೆಲ್ಲರಿಗೂ ಗಮನಕ್ಕೆ ತರುವಂತ ಈ ತರ ದಲಿತರ ಭಾವನೆ ಇದೆ.
ಹೌದು ಸರ್.
ಚಿಂತನೆ ಇದೆ. ಇದನ್ನ ಹೇಳುವಂತ ನೋಡಿ ಮಾಡ್ತೀವಿ. ಓಕೆ.
ಧನ್ಯವಾದ.